ನನ್ನ ಬಳಿ ಹಾಗೇ ಇತ್ತು. ಅವನು ಹೊರಟು ಹೋಗುವ ಮುನ್ನ ಇಲ್ಲಿ ನನಗಾಗಿ ಬಿಟ್ಟು ಹೋದ, ನಾನೀವರೆಗೂ ಬಿಚ್ಚಿ ನೋಡದ ಬುತ್ತಿಗಂಟಿನಂಥ ಉಡುಗೊರೆಯ ಪೊಟ್ಟಣ. ಇಂದು ಈ ರುಗ್ಣ ಶಯ್ಯೆಯಲ್ಲಿ ಬಿಚ್ಚಿದೆ ಪೊಟ್ಟಣವನು. ಇಡೀ ನನ್ನ ಕೋಣೆಗೆ ಮೌನಗತ್ತಲೆಯಾವರಿಸಿ ನನ್ನ ಉಸಿರುಗಟ್ಟಿಸ ಹತ್ತಿದೆ. ಓಹ್, ಅವನು ನನ್ನ ಮುಗಿಸಲು ತಂದಿದ್ದ ಕತ್ತಲೆ ನನಗೆ ಉಡುಗೊರೆಯಾಗಿದೆ ಈಗ. ಇದು ಇಲ್ಲವಾಗಿದ್ದರೆ ಧಡಗುಡುವ ಹಗಲಿನ ಗದ್ದಲದಲ್ಲಿ ನನ್ನ ಬೇನೆಗಳ ಹರವಿಕೊಂಡು ಅವುಗಳ ವಿಕ್ಷಿಪ್ತದಲ್ಲಿ ಹೇಗಾದರೂ ಇರುತ್ತಿದ್ದೆ. ಪ್ರೇಮ ದ್ವೇಷಗಳಲ್ಲಿ ಎಲ್ಲವೂ ಕೆಲಸಕ್ಕೆ ಬರುವುದು, ಒಂದು ಪಾಠವಾಗಿ ಇಲ್ಲವೇ ಪಠ್ಯವಾಗಿ, ಬೆಳಕಿನ ಬುಗ್ಗೆಯಾಗಿ ಇಲ್ಲವೇ ಕತ್ತಲೆಯ ಬುತ್ತಿಯಾಗಿ.